N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಚಾಂಪಿಯನ್ಸ್ ಟ್ರೋಫಿಯ ಮೊದಲ ನಾಕೌಟ್ ಪಂದ್ಯದಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳು ಇವತ್ತು ಸೆಣಸಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ಸೋಲಿನ ಬಳಿಕ ಉಭಯ ತಂಡಗಳು ಐವತ್ತು ಓವರ್ಗಳ ಪ್ರಮುಖ ಪಂದ್ಯದಲ್ಲಿ ಮತ್ತೆ ಮುಖಾಮುಖಿಯಾಗ್ತಾ ಇರುವಂಥದ್ದು. ಹೀಗಾಗಿ ಈ ಪಂದ್ಯದ ಫಲಿತಾಂಶವನ್ನ ಇಡೀ ವಿಶ್ವದ cricket ಪ್ರೇಮಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಇನ್ನು ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ಮತ್ತೆ ಆಸ್ಟ್ರೇಲಿಯಾ ತಂಡಗಳು ಮುಖಾಮುಖಿಯಾಗ್ತಾ ಇದೆ. ದುಬೈನ ಇಂಟರ್ನ್ಯಾಷನಲ್ cricket ಸ್ಟೇಡಿಯಂನಲ್ಲಿ ಜರುಗ್ತಾ ಇರುವಂತಹ ಈ ಒಂದು ಪಂದ್ಯದಲ್ಲಿ ಗೆಲ್ಲುವಂತಹ ತಂಡ ಫೈನಲ್ಗೆ ಏರುತ್ತೆ. ಹಾಗೆ ಸೋಲುವಂತಹ ತಂಡ ಚಾಂಪಿಯನ್ಸ್ ಟ್ರೋಫಿಯ ಅಭಿಯಾನವನ್ನ ಇವತ್ತೇ ಅಂತ್ಯಗೊಳಿಸುತ್ತೆ. ಅತ್ತ ಆಸ್ಟ್ರೇಲಿಯಾ ತಂಡದ ಪ್ರಮುಖ ಆಟಗಾರರು ಈ ಒಂದು ಪಂದ್ಯಕ್ಕೆ ಅಲಭ್ಯರಾಗಿರುವಂಥದ್ದು ಟೀಮ್ ಇಂಡಿಯಾಕ್ಕೆ ಚಿಂತೆಯನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದೆ. ಆದರೆ ಭಾರತ ತಂಡಕ್ಕೆ ಟ್ರಾವಿಸ್ ಹೆಡ್ನ ತಲೆನೋವಂತೂ ಇದ್ದೇ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಾಕೌಟ್ ಪಂದ್ಯ ಆಗಿರೋದ್ರಿಂದಾಗಿ ಹೆಡ್ ಟೀಮ್ ಇಂಡಿಯಾದ ಚಿಂತೆಯನ್ನ ಮತ್ತಷ್ಟು ಹೆಚ್ಚಳಗೊಳಿಸಿದ್ದಾರೆ. ಯಾಕೆಂತ ಹೇಳಿದ್ರೆ Travis Head I C C ಟೂರ್ನಿಯಲ್ಲಿ ಕೇವಲ ಮೂರು ನಾಕೌಟ್ ಪಂದ್ಯಗಳನ್ನು ಆಡಿರುವಂಥದ್ದು. ಈ ಮೂರು ಪಂದ್ಯದಲ್ಲೂ ಕೂಡ ಅವರು ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದುಕೊಂಡಿರುವಂಥದ್ದು ಬಹಳನೇ ವಿಶೇಷ. ಆದರೆ ನಿರ್ಣಾಯಕ ಪಂದ್ಯದಲ್ಲಿ ಅತ್ಯದ್ಭುತ ಪ್ರದರ್ಶನ ನೀಡುವಲ್ಲಿ ಹೆಡ್ ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಇದಕ್ಕೆ ಸಾಕ್ಷಿಯಾಗಿರುವಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಟ್ರಾವಿಸ್ ಹೆಡ್ ಆಡಿದಂಥ ಇನ್ನಿಂಗ್ಸ್ ಅನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಲಂಡನ್ನ ಓವನ್ ಮೈದಾನದಲ್ಲಿ ನಡೆದಿದ್ದ ಈ ಪಂದ್ಯದಲ್ಲಿ ಐದನೇ ಕ್ರಮಾಂಕದಲ್ಲಿ ಕಣಕ್ಕೆ ಇಳಿದಂತಹ ಹೆಡ್ ನೂರ ಇಪ್ಪತ್ನಾಲ್ಕು ಎಸೆತದಲ್ಲಿ ನೂರ ಅರವತ್ಮೂರು ರನ್ಗಳನ್ನು ಬಾರಿಸಿದ್ರು. ಈ ಭರ್ಜರಿ ಇನ್ನಿಂಗ್ಸ್ನಿಂದಾಗಿ ಅಂದು ಟೀಮ್ ಇಂಡಿಯಾ ಸೋಲನ್ನ ಕೂಡ ಅನುಭವಿಸಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲೂ ಕೂಡ ಆಸ್ಟ್ರೇಲಿಯಾ ಪರವಾಗಿ ಅಬ್ಬರಿಸಿದ್ದು ಇದೇ ಟ್ರಾವಿಸ್ ಹೆಡ್. ಕೋಲ್ಕತ್ತಾದ ಇಡನ್ಸ್ ಗಾರ್ಡನ್ ಮೈದಾನದಲ್ಲಿ ನಡೆದ ಈ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಇನ್ನೂರ ಹನ್ನೆರಡು ರನ್ಗಳನ್ನ ಕಲೆ ಹಾಕಿರುತ್ತೆ. ಆದ್ರೆ ಇತ್ತ ಸುಲಭ ಗುರಿಯನ್ನ ಬೆನ್ನತ್ತಿದಂತಹ ಆಸ್ಟ್ರೇಲಿಯಾ ತಂಡ ಉತ್ತಮ ಪ್ರದರ್ಶನವನ್ನ ಕೊಟ್ಟಿರೋದಿಲ್ಲ. ಆದ್ರೂ ಕೂಡ ಒಂದೆಡೆ ಕ್ರೀಸ್ನಲ್ಲಿ ಕಚ್ಚಿ ಆಡಿದಂತಹ ಟ್ರಾವಿಸ್ ಹೆಡ್ ನಲವತ್ತೆಂಟು ಎಸೆತದಲ್ಲಿ ಅರವತ್ತೆರಡು ರನ್ಗಳನ್ನ ಬಾರಿಸ್ತಾರೆ. ಈ ಮೂಲಕ ನಿರ್ಣಾಯಕ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ ಜಯವನ್ನ ತಂದುಕೊಡುವಲ್ಲಿ ಪ್ರಮುಖ ಪಾತ್ರವನ್ನ ಕೂಡ ವಹಿಸಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ನ ಫೈನಲ್ ಪಂದ್ಯದ ಹೀರೋ ಕೂಡ ಟ್ರಾವಿಸ್ ಹೆಡ್. ಭಾರತೀಯ ಬ್ಯಾಟರ್ಗಳು ರನ್ಗಳನ್ನು ಗಳಿಸೋದಕ್ಕೆ ಪರದಾಡಿದಂತಹ ಅಹಮದಾಬಾದ್ ಪಿಚ್ನಲ್ಲಿ ಹೆಡ್ ನೂರ ಇಪ್ಪತ್ತು ಎಸೆತದಲ್ಲಿ ಬರೋಬ್ಬರಿ ನೂರ ಮೂವತ್ತೇಳು ರನ್ಗಳನ್ನು ಬಾರಿಸ್ತಾರೆ. ಈ ಮೂಲಕ ಆಸ್ಟ್ರೇಲಿಯಾ ತಂಡ ಏಕದಿನ ವಿಶ್ವಕಪ್ ಅನ್ನ ಮುಡಿಗೇರಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನ ಕೂಡ ವಹಿಸುತ್ತೆ. ಅಂದ್ರೆ ಟ್ರಾವಿಸ್ ಹೆಡ್ ಆಡಿರುವಂತಹ ಮೂರು ನಾಕೌಟ್ ಪಂದ್ಯಗಳಲ್ಲೂ ಕೂಡ ಭರ್ಜರಿಯಾಗಿ ಪ್ರದರ್ಶನವನ್ನ ತೋರಿರುವಂಥದ್ದು. ಅದರಲ್ಲೂ ಆಸ್ಟ್ರೇಲಿಯಾ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಹೀಗಾಗಿ ಇವತ್ತು ನಡೀತಾ ಇರುವಂತಹ ನಾಕೌಟ್ ಪಂದ್ಯದಲ್ಲಿ ಗೆಲ್ಲಬೇಕಿದ್ರೆ ಟೀಮ್ ಇಂಡಿಯಾ ಹೆಡ್ಗಾಗಿ ಹೊಸ ರಣತಂತ್ರವನ್ನ ರೂಪಿಸಲೇಬೇಕು. ನೀವು ಕೂಡ ಇವತ್ತಿನ ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾನ ಸಪೋರ್ಟ್ ಮಾಡುವಂಥದ್ದಾದ್ರೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.